ಮೊದಲನೇದಾಗಿ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಕೊಲೀಗ್ಸ್ಗೆ, ಗೋಲ್ಡನ್ ಸ್ಟಾರ್ ಗಣೇಶ್ ಹೀರೋ, ಗಣಿ ಗಣಿ ಅಂತ ಫಸ್ಟ್ ಟೈಮ್ ನಾನು ಗಣೇಶ್ ಇಬ್ಬರು ಆ್ಯಕ್ಟ್ ಮಾಡ್ತಾ ಇರೋದು. But it's nice working with you Gani. Okay, and Sadhu and ಎಲ್ಲ ಎಲ್ಲ ಸಾಕಷ್ಟು ರಾಮಕೃಷ್ಣ ಸರ್, ಶ್ರೀನಿವಾಸ ಮೂರ್ತಿ ಅವರು, ಎಲ್ಲ ಸೀನಿಯರ್ಸ್ಗಳೆಲ್ಲ ನಮ್ಮ ಮತ್ತು ಅಶೋಕ್ ಸರ್ ಪಾಪ ಬಂದಿಲ್ಲ ಅನ್ಸುತ್ತೆ, ಅಶೋಕ್ ಅವರು ಎಲ್ಲ ಕಾಣಲಿಲ್ಲ. ಹೀಗಾಗಿ ಎಲ್ಲರೂ ಇದ್ದಾರೆ. ನಮ್ಮ ಟೆಕ್ನಿಷಿಯನ್ಸು, ನಮ್ಮ ಡೈರೆಕ್ಟರ್ ಶ್ರೀನಿವಾಸ ರಾಜು ಅವರು, ಅವ್ರಿಗೊಂದು ಇದರಲ್ಲೂ ಕೂಡ ಫಸ್ಟ್ ಟೈಮ್ ನಾನು ಮಾಡಿರೋದು. ಯಾಕಂದರೆ ಇದಕ್ಕೆ ಮುಂದೆ ಇದಕ್ಕೆ ಹಿಂದೆ ತಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲ ನನ್ನ ಮಾಧ್ಯಮದ ಎಲ್ಲ ನನ್ನ ಸೋದರರಿಗೆ ಎಲ್ರಿಗೂ ನಿಮ್ಗೆ ಗೊತ್ತಿದೆ. ಶ್ರೀನಿವಾಸ ರಾಜು ಅಂದ ತಕ್ಷಣ ಫಸ್ಟ್ ಬರೋದೇ ನೆನಪಾಗದೆ ದಂಡುಪಾಳ್ಯ, ದಂಡುಪಾಳ್ಯ ಒಂದು ಎರಡು ಮೂರು ಇದೇ ಬರ್ತಾ ಇದ್ದಿದ್ದು. ಆ ಒಂದು ಹ್ಯಾಂಗ್ ಓವರಿಂದ ಸೊ ಈ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ನ ಒಂದು ಫ್ಯಾಮ್ಲಿ ಡ್ರಾಮಾ ಒಂದು ಸ್ವಲ್ಪ ಒಂದು ಹ್ಯೂಮರಸ್ ಆಗಿ ಒಂದು ತೊಗೊಂಡೋಗ್ಬೇಕು ಅನ್ನೋದೊಂದು ಕಾನ್ಸೆಪ್ಟ್ನ ತಂದು ಮಾಡಿದ್ರು. ಸೊ ಯಾವ ಯಾವ ಕ್ಯಾರೆಕ್ಟರ್ ಯಾರ್ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ್ಯಂಡ್ ನಿರ್ಮಾಪಕರು ಮತ್ತು ಪ್ರಶಾಂತ್ ಅವ್ರಿಗೂ, ಮತ್ತು ನಮ್ಮ ಕ್ಯಾಮ್ರಾಮ್ಯಾನು ವೆಂಕಟ್ ಪ್ರಸಾದ್, ಕೋ ಡೈರೆಕ್ಟರ್ ಸಚಿನ್ ಆಗಲಿ, ಮತ್ತು ಎಲ್ಲರಲ್ಲಿ ನಮ್ಮ ಮ್ಯೂಸಿಕ್ arjunjanya, ಎಲ್ರಿಗೂ ಈ ಒಂದು ಟ್ವೆಂಟಿ ಫೈವ್ ಡೇಸ್ ಅನ್ನೋದಕ್ಕಿಂತ ಜಾಸ್ತಿ ಇದೇ ಥಿಯೇಟ್ರಲ್ಲಿ ಈಗ ತನಕ ಹೇಳ್ತಾ ಇದ್ರು. ಶ್ರೀನಿವಾಸ ಮೂರ್ತಿ ಅವರು ಹೇಳಿದ್ರು, ಮತ್ತು ಸಾಧು ಅವರು ಹೇಳಿದ್ರು, ಈ ಪ್ರಸನ್ನ ಥಿಯೇಟ್ರಲ್ಲೇ ಎಷ್ಟೋ ಸಿನಿಮಾಗಳು ಟ್ವೆಂಟಿ ಫೈವ್ ವೀಕ್ಸ್ ಹೋಗಿದೆ, ಇದೇ ಥಿಯೇಟ್ರಲ್ಲಿ ಹೋಗಿದೆ. ಇವತ್ತು ಈ ವೇದಿಕೆ ಮೇಲೆ ಇವತ್ತು ನಾವು ನಿಂತ್ಕೊಂಡು ಟ್ವೆಂಟಿ ಫೈವ್ ಡೇಸ್ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ it is ನಿಜವಾಗ್ಲೂ ನಾವು ಒಂದು ಹೆಮ್ಮೆನೆ. ಯಾಕೆ ಅಂತ ಹೇಳಿದ್ರೆ ಟ್ವೆಂಟಿ ಫೈವ್ ಶ್ರೀನಿವಾಸ ಮೂರ್ತಿ ಅವರು ಹೇಳಿದ್ರಲ್ಲ, ಈ twenty five days twenty five weeks ಇದ್ದಂಗೆ ಇವತ್ತಿನ ದಿವಸ. ಸೊ it is ಆ ರೀಜನ್ because ಅವಾಗಿದ್ದಂಥ ಗೊತ್ತಿದೆ ನಿಮಗೆ, ಡಿಜಿಟಲ್ ಮಾಧ್ಯಮ, ಇದು ಡಿಜಿಟಲ್ ಇದೇನು ಇರಲಿಲ್ಲ ಅವಾಗ. It was only this thing, ಎಲ್ಲ ಥಿಯೇಟರ್ ಇತ್ತು. ಇವತ್ತು ಮಲ್ಟಿಪ್ಲೆಕ್ಸ್ ಇಲ್ಲ, ಟೆಕ್ನಾಲಜಿ ಆಗಲಿ ಎಲ್ಲ ಇಷ್ಟು ಅಡ್ವಾನ್ಸ್ ಇರಲಿಲ್ಲ. ಇವತ್ತು ಎವ್ರಿಥಿಂಗ್ ಹ್ಯಾಸ್ ಬಿನ್ ಅಡ್ವಾನ್ಸ್ಡ್, ಎಲ್ಲ ಫಿಂಗರ್ ಟಿಪ್ಸಲ್ಲಿ ಎಲ್ಲ ಕಡೆ ನೋಡ್ತಾರೆ, ಎಲ್ಲ ಇದಾಗುತ್ತೆ. ಬಟ್ ಆದರೂ ಇದು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಮ್ಯೂಸಿಕಲ್ ಅಂತೂ it is amazing. ಎಲ್ಲಿ ಹೋಗ್ಲಿ ಬರೀ ಇದೇ ಸಾಂಗೇನೆ. ಆ ದ್ವಾಪರ ಸಾಂಗ್ ಅಂತೂ ನಾವು ಎಲ್ಲಿ ಹೋಗ್ಲಿ, ಯಾರ ಮೊಬೈಲಲ್ಲಿ ನೋಡಲಿ, ಎಲ್ಲಿ ಹೋಗ್ಲಿ, it is become ಇದಾಗಿದೆ ಅದು. ಆಯ್ತಾ, ಲಿರಿಕ್ಸ್ ಬರ್ದ Nagendra Prasad, good luck, thank you very much. ಇನ್ನೂ ಇದೇ ರೀತಿ ಸಾಕಷ್ಟು ಸಾಂಗ್ಸ್ನ ಹಿಟ್ ಕೊಡಿ, ನೀವು ಬರೀರಿ. ಓಕೆ, ಮತ್ತು ಇದರಲ್ಲಿ ಒಂದು ಅವಕಾಶ ಮಾಡಿದ್ದಕ್ಕೆ ಇವತ್ತು ಟ್ವೆಂಟಿ ಫೈವ್ ಡೇಸ್ ಇದಾಗಿದೆ. It should go to hundred days ಎಲ್ಲ ಸಿಲ್ವರ್ ಜೂಬ್ಲಿ ಹೋಗ್ಬೇಕು. ಮತ್ತೆ ಒಂದ್ಸಲ ಇದನ್ನು ನಾವೆಲ್ಲರೂ ಸೇರಿ ಒಂದು ಸಂತೋಷನ ಹಂಚ್ಕೊಳ್ಳೋ ಒಂದು ದಿನ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಒಂದು ಧನ್ಯವಾದಗಳು ಮತ್ತು ಅಭಿನಂದನೆಗಳು ಸಲ್ಲಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಎಲ್ಲ ಹೇಳ್ತಾ ಇದ್ದೀರಾ, ಚೆಂದಾಗಿ ಹೇಳ್ತಾ ಇದ್ದೀರಾ, ನಿಮ್ಮ ಮುಂದೆ ನನಗೆ ಹೇಳಲಿಕ್ಕೆ ಆಗಲಿಕ್ಕಿಲ್ಲ. ಹಾಂ, ಎಲ್ಲ ನನ್ನ ಪ್ರಿಯ ಬಂಧುಗಳಿಗೆ ನನ್ನ ಪ್ರೀತಿಯ ಸಾಷ್ಟಾಂಗ ನಮನಗಳು.
ಯಾರನ್ನು ಹೊಗಳಲಿ, ಯಾರನ್ನು ಬೆಗಳಲಿ, ಯಾರನ್ನು ನಾನು ಯಾರನ್ನು ಎಲ್ಲಿಂದ ಶುರು ಮಾಡಲಿ, ಎಲ್ಲ ಇದೆ. ಶ್ರೀನಿವಾಸ ರಾಜು ಅವರಿಂದ ಹಿಡಿದು ಪ್ರಶಾಂತ್ ರಾಜು ಅವರಿಂದ ಹಿಡಿದು ಎಲ್ಲ ಸಚಿನ್, ಶ್ರೀಧರ್ ಎಲ್ಲರಿಗೂ ಹಿಡಿದು ನನಗೆ ಹೇಳಲಿಕ್ಕೆ ಬರೋಲ್ಲ. ಎಲ್ಲ ಕಲಾವಿದರಿಗೂ, ನನ್ನ ಸ್ನೇಹಿತರಿಗೂ, ತಂತ್ರಜ್ಞರಿಗೂ, ಈ ಚಿತ್ರ ತಂಡಕ್ಕೂ ನಾನು ಋಣಿಯಾಗಿದ್ದೇನೆ. ಈ ಒಂದು ಮಾತು ಹೆಚ್ಚಿಗೆ ಹೇಳ್ಬಿಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಈ ಗಣೇಶ್ ಅನ್ನುವ ಗಣೇಶ ಶಕ್ತಿ ಇದೆಯಲ್ಲ, ಅದು ಏನಿದೆಯೋ ಗೊತ್ತಿಲ್ಲ, ಜಾಸ್ತಿ ಹೊಗಳ್ತಾ ಇಲ್ಲ ನಿಮ್ಮನ್ನು ನಾನು. ಆದರೆ ನನ್ನಂತಹ ಕಲಾವಿದರನ್ನ ನಾನು ಏನು ಹೇಳ್ತೀನಿ ಅಂತಂದರೆ, ಮೂಕಂ ಕರೋತಿ ವಾಚಾಳಂ ಪಂಗುಂ ಲಂಘೈತಿಂ ಗಿರಿಂ ಅಂತ ಸಂಸ್ಕೃತ ಹೇಳ್ತಾರೆ. ಅದೇ ಬಸವಣ್ಣವ್ರು ಹೇಳಿದಾರಲ್ಲ, ಹಾಗೆ ಎಲ್ಲ ಮೂಕನ್ನು ಸತಾಗಿ ನಾವು ಗಿರಿ ಹತ್ತಿಸುವಂಥ ಶಕ್ತಿಯನ್ನು ಕೊಡ್ತಾನೆ ಅಂತ ಭಗವಂತ. ಅವನು ಒಲಿದ್ರೆ ಅವನು ಯಾರು ಒಲಿಯೋದು? ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ. ಯಾರು ನೀನು? ಅವನು ಪ್ರಭೆ, ಪ್ರಭು, ಮಹಾಪ್ರಭು. ಅಲ್ಲಿ ಕೂತಿರ್ತಾನಲ್ಲ ನಮ್ಮ ನೋಡೋನು, ಅವನು ಯಾರನ್ನ ಎಲ್ಲಿ ಬೇಕಾದ್ರೆ ಹೆಂಗೆ ಬೇಕಾದ್ರೆ ಆಟ ಆಡಿಸ್ತಾನೆ. ಕನ್ನಡ ಚಿತ್ರರಂಗದಲ್ಲಿ ಆ ಪ್ರೇಕ್ಷಕ ಎನ್ನುವ ಮಹಾಪ್ರಭು ನಮ್ಮನ್ನೆಲ್ಲ ಇಲ್ಲಿವರೆಗೂ ಇಪ್ಪತ್ತೈದು ದಿವಸ ಧ್ವಜ ಹಾರಿಸೋಂಗೆ ಮಾಡಿದ್ದಾನೆ. ಮೊದಲು ಅವರಿಗೆ ಧನ್ಯವಾದ ಹೇಳ್ಬಿಡೋಣ. ಆದರೆ ಸೂಕ್ಷ್ಮವಾಗಿ ಹೇಳಬೇಕಂತಂದರೆ ಕನ್ನಡ ಚಿತ್ರರಂಗ ಒಂಥರ ಮಾಯಾಲೋಕ, ಎಲ್ರಿಗೂ ಗೊತ್ತೇ ಇದೆ. ಸಿನಿಮಾ ರಂಗ ಮಾಯಾಲೋಕ. ಪ್ರತಿ ಹತ್ತತ್ತು ವರ್ಷಕ್ಕೆ ಕಣ್ಣು ಕೂರ್ತಿದೆ ಅದಕ್ಕೆ ಒಂದೊಂದ್ಸಲ. ಹತ್ತತ್ತು ವರ್ಷ ಆದಮೇಲೆ ಏನೋ ಇನ್ನೇನು ಸಿನಿಮಾಗಳೆಲ್ಲ ಇಲ್ಲ ಒಡೆ, ಅದು ಯಾರು ಸಿನಿಮಾ ನೋಡಲ್ಲ ಯಾರು, ಆ ಥರ ಒಂಥರ ವಿಚಿತ್ರ ಧ್ವನಿಗಳು ನಾನು ಕೇಳಿದ್ದೀನಿ ನನ್ನ ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷದ ಸರ್ವೀಸಲ್ಲಿ. ಹತ್ತತ್ತು ವರ್ಷ ಆದ ತಕ್ಷಣ ಆ ಸ್ಟಾರು ಬರ್ತಾನೆ, ಇಂಥ ಇಂಥ ಸ್ಟಾರ್ ಬರ್ತಾರೆ, ಗಣೇಶ್ ಇಂಥವ್ರು ಬರ್ತಾರೆ, ಶಿಖವ್ ಬರ್ತಾರೆ, ಮತ್ತೆ ಯಾರೋ ಬರ್ತಾರೆ. ನಾವೆಲ್ಲ ಚಿತ್ರರಂಗದಿಂದ ಸಾಕಷ್ಟು ಬೆನಿಫಿಟ್ ತಗೊಂಡ್ರೆ ಚಿತ್ರರಂಗವೇ ಇಂಥವರಿಂದ ಬೆನಿಫಿಟ್ ತಗೊಳುತ್ತಲ್ಲ ಅಂತ ನನಗೆ ಸಂತೋಷ ಆಗುತ್ತೆ. ಅದು ಬೇಕು, ಚಿತ್ರರಂಗಕ್ಕೆ ಬೇಕು. ಭಗವಂತ ಇಟ್ಕೊಂಡು ನಿಮಗೆ ಚಿತ್ರರಂಗ ತುಂಬ ಇಟ್ಕೊಳ್ಳಿ, ಶ್ರೀನಿವಾಸರಾಜರವಂಥವ್ರು ತುಂಬ ಇಟ್ಕೊಳ್ಳಿ, ನಮ್ಮ ಅನ್ನದಾತ ಪ್ರಶಾಂತರವ್ರನ್ನ ತುಂಬ ಇಟ್ಕೊಳ್ಳಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಮನದುಂಬಿ ಹಾರೈಸಿ ನನ್ನ ಬಡಬಡಿಕೆಯನ್ನು ಮುಗಿಸ್ತೇನೆ. ಶುಭಾಶಯಗಳು ಎಲ್ರಿಗೂ, ಧನ್ಯವಾದ.
ನಾನು ಸುಮಾರು ನಲವತ್ತೊಂಬತ್ತನೇ ವರ್ಷ ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದು ವಾರ ಓಡಿರೋ ಸಿನಿಮಾಗಳಲ್ಲಿ ಸುಮಾರು ಸಿನಿಮಾಗಳಲ್ಲಿ ನಾನು ಮಾಡಿದ್ದೇನೆ. ನೂರು ದಿನಗಳು ಓಡಿರೋ ಸಿನಿಮಾಗಳಲ್ಲೂ ಮಾಡಿದ್ದೀನಿ, ಐವತ್ತು ದಿನ ಓಡಿರೋ ಸಿನಿಮಾಗಳಲ್ಲೂ ಮಾಡಿದ್ದೀನಿ. ಇಪ್ಪತ್ತೈದು ದಿನಗಳು ಓಡಿ ಇನ್ನೂ ಜನಪ್ರಿಯವಾಗಿ ನಡೀತಿರುವಂಥ ಈ Krishnam Pranaya Saki ಚಿತ್ರದಲ್ಲೂ ನಾನು ಅಭಿನಯಿಸಿದ್ದೀನಿ ಅನ್ನಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
ಏಕೆಂದರೆ ಈ ಇವತ್ತಿನ ದಿನಮಾನಗಳಲ್ಲಿ ಇಪ್ಪತ್ತೈದು ದಿನಗಳು ಅಂತಂದರೆ ಇಪ್ಪತ್ತೈದು ವಾರವೇ. ಯಾಕೆ ಅಂತಂದರೆ ನಾಲ್ಕು ವಾರ ಆದಮೇಲೆ ಜನ ಥಿಯೇಟ್ರ್ಗಳಿಗೆ ಬರೋದು ಬಹಳ ಕಡಿಮೆ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಏನು ಇಪ್ಪತ್ತೈದೇ ದಿವಸಕ್ಕೆ ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತ ಅನಿಸಬಹುದು. ಆದರೆ ಇದು ನಮಗೆ ಇಪ್ಪತ್ತೈದು ವಾರಗಳು ಓಡಿದಷ್ಟು, ಆಗಿನ ಕಾಲದಲ್ಲಿ ಇಪ್ಪತ್ತೈದು ವಾರ ಓಡಿದ್ರೆ ಎಷ್ಟು ಅಮೌಂಟ್ ಕಲೆಕ್ಷನ್ ಆಗ್ತಿತ್ತೋ ಅಷ್ಟೇ ಅಮೌಂಟು ಇಪ್ಪತ್ತೈದು ದಿನಗಳಲ್ಲೇ ಕಲೆಕ್ಷನ್ ಆಗಿದೆ. ಸೊ ಹಾಗಾಗಿ ಇದು ಬೇಸರ ಪಡುವಂಥ ಒಂದು ವಿಷಯ ಏನಲ್ಲ, ಸಂತೋಷ ಪಡೋ ಅಂಥದ್ದು, ಹೆಮ್ಮೆ ಪಡೋ ಅಂಥದ್ದು ವಿಷಯ. ಈ ಒಂದು ಚಿತ್ರದಲ್ಲಿ ನನ್ನನ್ನು ಬಹಳ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ನಿಜ ಹೇಳಬೇಕು ಅಂತಂದರೆ ಇಂಥ ನಿರ್ಮಾಪಕರು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇಂಥ ನಿರ್ಮಾಪಕರು ಸಿಕ್ಕಿರೋದು. ಸುಮಾರು ನಾನು ಹತ್ತತ್ರ ನಾನ್ನೂರು ಸಿನಿಮಾಗಳ ಮೇಲೆ ಮಾಡಿದ್ದೀನಿ. ಆದರೆ ಇವರು ನಂಬರ್ ಫಸ್ಟಲ್ಲಿ ನಿಲ್ತಾರೆ, ಪ್ರಶಾಂತ್ ಜಿ ರುದ್ರಪ್ಪ ಅವರು. ಎಷ್ಟು ಚೆನ್ನಾಗಿ ನಡೆಸ್ಕೊಂಡ್ರು ಅಂತಂದರೆ ನನ್ನೊಬ್ಬನ್ನೇ ಅಲ್ಲ, ಪ್ರತಿಯೊಬ್ಬ ಕಲಾವಿದನನ್ನು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ನನ್ನು ಎಲ್ಲರನ್ನೂ ಬಹಳ ಚೆನ್ನಾಗಿ ನಡೆಸ್ಕೊಂಡಿದ್ದಾರೆ. ಅವರಿಗೆ ದೇವರು ಚೆನ್ನಾಗಿ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ಅವರ ಬ್ಯಾನರಲ್ಲಿ ಇನ್ನೂ ಅತ್ಯುತ್ತಮವಾದಂಥ ಚಿತ್ರಗಳು ಹೊರಬರಲಿ, ಕನ್ನಡ ಜನತೆಗೆ ನೀಡಲಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಿರ್ದೇಶಕ ಶ್ರೀನಿವಾಸ ರಾಜು ಅವರು, ಅವರ ಜೊತೆಯಲ್ಲಿ ನಾನೊಂದು ಹಿಂದೆ ಒಂದು ಸಿನಿಮಾ ಮಾಡಿದ್ದೆ. ಇದು ಅವರ ಜೊತೆಯಲ್ಲಿ ಎರಡನೇ ಸಿನಿಮಾ. ಅವರು ಎಲ್ಲೇ ಇದ್ರೂ ನಮ್ಮ ಜ್ಞಾಪಕ ಮಾಡಿಕೊಂಡು ಕರೆದು ಒಳ್ಳೆಯ ಪಾತ್ರ ಕೊಟ್ಟು ನನ್ನಿಂದ ಮಾಡಿಸಿದ್ದಾರೆ. ಅವರಿಗೆ ನಾನು ಪ್ರಪ್ರಥಮವಾಗಿ ಧನ್ಯವಾದಗಳು ಹೇಳ್ತೇನೆ. ಇನ್ನೂ ಹೆಚ್ಚಿಗೆ ಈ ಒಂದು ನಿರ್ಮಾಣ ಸಂಸ್ಥೆಯಿಂದ ಒಳ್ಳೆ ಒಳ್ಳೆ ಸಿನಿಮಾಗಳು ಬರಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.
ಅಯ್ಯಯ್ಯೋ, ಅಷ್ಟೇನಾ? ಎಲ್ರಿಗೂ ನಮಸ್ಕಾರ. ಆಮ್, ಕೃಷ್ಣಂ ಪ್ರಣಯ ಸಿಕ್ ಪ್ರಣಯ ಸಖಿ ಸಿನಿಮಾದಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ದೆ. ಎರಡು ಮೂರು ಸಲ ಕಾರ್ಯಕ್ರಮ ಮಾಡ್ಕೊಂಡು ನನ್ನನ್ನು ಕರೆದಾಗ ನಾನು ಬರೋಕ್ಕಾಗಿರಲಿಲ್ಲ. ಇವತ್ತು ಬಂದಿದ್ದೀನಿ, ನಿಮ್ಮನ್ನೆಲ್ಲರನ್ನೂ ನೋಡ್ತಾರೆ, ತುಂಬ ಸಂತೋಷ. ಆ, ಸಾಧು ಕೋಕಿಲ ಸರ್ ಜೊತೆ, ನೀವೆಲ್ಲರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದು ನನಗೆ ತುಂಬ ತುಂಬ ಸಂತೋಷ. ಎರಡೇ ಎರಡು ಮಾತಾಡು ಅಂತಂದರು, ಇಷ್ಟೇ ಮಾತಾಡ್ತೀನಿ. Thank you.
ಈ ಒಂದು ಸಂದರ್ಭ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ನಾಲ್ಕನೇ ವಾರ ಎಲ್ಲ ಥಿಯೇಟ್ರ್ಗಳು ಹೌಸ್ಫುಲ್ ಆಗಿ, ನಿನ್ನೆ ಮೊನ್ನೆ ಎಲ್ಲ ಟಿಕೆಟು ಹೌಸ್ಫುಲ್ ಆಗಿ ಮಾಡ್ತಾ ಇದ್ದೀವಲ್ಲ ನಾಲ್ಕನೇ ವಾರ. ಇದು ತುಂಬ ಕಮ್ಮಿ ಸಿನಿಮಾಗಳಿಗೆ ಈ ಥರ ಒಂದು ಸಂದರ್ಭ ಸಿಗತ್ತೆ. ಅದು ನಮ್ಮ ಕೃಷ್ಣನ್ ಪ್ರಣಯ ಸಖಿಗೆ ಸಿಕ್ಕಿದೆ. ಯಾಕೆಂದರೆ ಇಷ್ಟು ದೊಡ್ಡ ಹಿಟ್ಟು ಸಿನಿಮಾ ನಮ್ಮ ಈ ವರ್ಷದಲ್ಲಿ ಗಣೇಶ್ ಸರ್ ಒಂದು ಮತ್ತು ಶ್ರೀನಿವಾಸ ರಾಜ್ ಸರ್ ಇಡೀ ಟೀಮ್ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇನ್ನು ಇದೊಂದು ಪ್ರೆಸ್ ಮೀಟು ಟ್ವೆಂಟಿ ಫೈವ್ ಡೇಸ್ದು ಒಂದು ಪ್ರಸನ್ನ ಥಿಯೇಟ್ರಲ್ಲೇ ಮಾಡಬೇಕು ಅನ್ನೋದು ನಮ್ಮ ಡೈರೆಕ್ಟ್ರದ್ದೊಂದು ಆಸೆ, ಈ ಥಿಯೇಟ್ರಲ್ಲಿ ಮಾಡೋಣ, ಯಾಕಂದ್ರೆ ಸಿನಿಮಾ ಎಲ್ಲಿ ಓಡ್ತಿದೆ ಅಲ್ಲೇ ಟ್ವೆಂಟಿ ಫೈವ್ ಡೇಸ್ ಆಗಬೇಕು ಅಂತ ಅವ್ರಿಗೆ.
ಫಿಫ್ಟಿ ಡೇಸು ತುಂಬ ದೊಡ್ಡದಾಗಿ, ತುಂಬ ದೊಡ್ಡ ಲೆವೆಲಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಅದನ್ನು ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತಾರೆ. Thank you, thank you very much sir.